Birthday to you. Happy birthday to you.
Hi ಎಲ್ಲರಿಗೂ, welcome back to my mini vlog. ಇವತ್ತು mini vlog ಏನಪ್ಪ ಅಂದರೆ, ನಮ್ಮ ಅಮ್ಮನ ಬರ್ತಡೇ ಇವತ್ತು. ಅದಕ್ಕೆ ನಾನು ಊರಿಗೆ ಹೋಗ್ತಾ ಇದ್ದೆ. ಮನೇಲಿ ಹೇಳಿದ್ದೆ ಬರ್ತಾ ಇದ್ದೀನಿ ಮನೆಗೆ ಅಂತ. ಅಲ್ಲಿ ಹೋಗಿ ಲಾಸ್ಟ್ ಇಯರ್ ನೋಡಿದ್ರಲ್ವ ಯಾವ ಥರ ಸೆಲೆಬ್ರೇಟ್ ಮಾಡಿದ್ದು ಅಂತ, ಅದೇ ಥರ ಮಾಡೋಣ ಅಂತ ಹೋಗ್ತಿದ್ದೆ. ನಾನು ನಮ್ಮೂರಿಗೆ ಹೋಗ್ಬೇಕಂದ್ರೆ 2 ಬಸ್ ಚೇಂಜ್ ಮಾಡಬೇಕು, ಮೈಸೂರಿಂದ ನಾಗಮಂಗ್ಲ, ನಾಗಮಂಗ್ಲದಿಂದ ನಮ್ಮೂರು. ಅದು ಇವತ್ತು ನಂಗೆ ಡೈರೆಕ್ಟಾಗಿ ನಮ್ಮೂರಿಗೆ ಬಸ್ ಸಿಕ್ತು, ಇಲ್ಲಾಂದರೆ ಅಪ್ಪ ಪಿಕಪ್ ಮಾಡೋಕ್ಕೆ ಬರಬೇಕಿತ್ತು. ಹೆಂಗೋ ಊರಿಗೆ ಹೋದಷ್ಟೇ ನಾನು ವೀಡಿಯೋ ಮಾಡಲಿಲ್ಲ. ರೋಡಲ್ಲಿ ನಡ್ಕೊ ಅಂದರೆ ಮನೆ ಹತ್ರ ಹೋಗ್ಬೇಕಾದ್ರೆ ಒಳಗಡೆ ಹೋದೆ. ನಾನು ಹೋದಷ್ಟೇ ಸಿಗೋದೇ ಜಾನು, ನಮ್ಮ ಜಾನು. ಅಂದರೆ ಅವಳಿಗೆ ತುಂಬ ಖುಷಿಯಾಗುತ್ತೆ, ಆಟಾಡ್ಸೋಕೆ ನಂಗೆ ಒಬ್ಬರು ಬಂದ್ರಲ್ಲಪ್ಪ ಅಂತ. ನಾನು ನಮ್ಮ ಅಕ್ಕರು ಯಾರು ಬಂದರೂ ಅಷ್ಟೇ ಅವಳು ತುಂಬ ಖುಷಿ ಪಡ್ತಾಳೆ. ಅವಳನ್ನ ಮಾತಾಡಿಸ್ಕೊಂಡು ನಾನು ಬಸ್ಸಿಂದ ಬರೋ ಹೊತ್ತಿಗೆ ಹಿಂಗೆ ಹುಚ್ಚಿ ಥರ ಆಗ್ಬಿಟ್ಟಿದ್ದೆ. ನಮ್ಮ ಅಮ್ಮನ ಮಾತಾಡ್ಸೋಣ ಅಂತ ಹೋದರೆ ಬಾತ್ರೂಮ್ ನನ್ನ ಸ್ವಾಗತ ಮಾಡ್ತಿತ್ತು.
ಬರ್ತಡೇ ಗರ್ಲ್ ಬಟ್ಟೆ ಒಗಿತಾ ಇದ್ದಿ. Wish you happy birthday.
Thank you.
ನಾನು ವೀಡಿಯೋ ಮಾಡ್ಕೊತಾ ಇದ್ದೆ, ನೀನು ಯೂಟ್ಯೂಬ್ಗೆ ಹಾಕಕ್ಕೆ ನೀನು ಬಟ್ಟೆ ಒಗಿತಾರದ.
6 ಗಂಟೆ ಆಗಿತ್ತು ಅಂತ ನಮ್ಮ ಅಪ್ಪಂಗೆ ಬನ್ನಿ ಕೇಕ್ ತರಕ್ಕೆ ಹೋಗೋಣ ಅಂದರೆ ನಮ್ಮಪ್ಪ ಇಲ್ಲ ಬರ್ತಿತ್ತಿಲ್ಲ, ಅಲ್ಲೇ ಮಳೆ ಬರೋಂಗಾಗಿತ್ತು. ನಾನೇ ಗಾಡಿ ಟರ್ನ್ ಮಾಡ್ತಿದ್ದೆ ನಿಲ್ಲಿಸಿರೋದನ್ನ, ಏನು ಹೊಡೆಯೋ ಪೋಸ್ ಇಟ್ಕೊಂಡು ಹೊಡೆಯೋಳಂಗೆ. ನಾನು ಮಾತ್ರ ಇವ್ರು ಹಾಲು ಕರೆಯೋ ಟೈಮ್ ಆದರೂ ಕೇಕ್ ತರೋಕ್ಕೆ ಹೋಗಲಿಲ್ಲ. ನನ್ನ ತಮ್ಮಂಗೆ ವೆಯ್ಟ್ ಮಾಡ್ಕೊಂಡು ಸದ್ಯ ಪುಣ್ಯಾತ್ಮ ಹೆಂಗೋ ಬಂದ. ಹೋಗಿ ನಾವು ಬೇಕ್ರಿಗೆ ಹೋಗಿ ಕೇಕ್ ತೊಗೊಂಡು ಮನೆಗೆ ಬಂದು, ಮನೆಗೆ ಬರೋಷ್ಟ್ರಲ್ಲಿ ಕರೆಂಟೇ ಇರಲಿಲ್ಲ, ಕರೆಂಟ್ ಹೊಗೆ ಆಗಿಬಿಟ್ಟಿತ್ತು. ನಾನು ಹೋಗಿದ್ದು ನೆಕ್ಸ್ಟ್ ಸೆಕೆಂಡ್ಗೆ ಕರೆಂಟ್ ಬಂತು, ಅದೇ ಖುಷಿಯಾಗಿದ್ದು ನನಗೆ. ಕೇಕಲ್ಲಿ ಇದ್ದಿದ್ದು 8 ಚರೀಲಿ 6 ಚರಿ ಮಾತ್ರ ಇದ್ದು, ಇನ್ನೆರಡು ಚರಿ ಇತ್ತಿಲ್ಲ. ತಿಂದಿದ್ದು ಬೇರೆ ಯಾರೆಲ್ಲ, ಈ ಕಳ್ಳನ ಮಗನೇ ಆ ಚರಿಗಳನ್ನ ತಿಂದಿರೋದು. ಆಮೇಲೆ ಕೇಕ್ ಇಟ್ಟು ನಮ್ಮಮ್ಮ ಸ್ನಾನ ಮಾಡ್ಕೊಂಬಂದು, ನಮ್ಮಪ್ಪ ಪೇಂಟ್ ಹೊಡ್ಕೊಂಡಿದ್ರು ತಲೆಗೆ ಸ್ನಾನ ಮಾಡಲಿಕ್ಕೆ. ಅಯ್ಯೋ ಆದರೂ ಟೈಮ್ ಆಗುತ್ತೆ ಅಂತ ಕೇಕ್ ಕಟ್ ಮಾಡಿಸಿ ಎಲ್ಲ ವೆಯ್ಟ್ ಮಾಡ್ತಿದ್ದೆ ಕೇಕ್ ತಿನ್ನೋಕ್ಕೋಸ್ಕರ. ಅವ್ನು ಮಾತ್ರ ಫುಲ್ ಎಂಜಾಯ್ ಮಾಡ್ಕೊಂಡು ಕೇಕ್ ತಿಂದ. ಕೇಕ್ ಮಾತ್ರ ಸೂಪರಾಗಿತ್ತು. ಎಲ್ಲ ಕೇಕ್ ತಿಂದು ಇನ್ನೂ ಮಿಕ್ಕತ್ತು ಬೆಳಗ್ಗೆಗಾಗುತ್ತೆ ಅಂತ ಮಡಗಿ ನಮ್ಮ ದೊಡ್ಡಪ್ಪನ ಬಂದರು, ಅವ್ರಿಗೂ ಕೊಟ್ಟು ಎಲ್ಲ ಕೇಕ್ ತಿಂದು ಮುಗಿಸ್ತು. ಬಟ್ ಲಾಸ್ಟ್ ಟೈಮ್ ಥರ ಅಷ್ಟು ಇದಿತ್ತಿಲ್ಲ, ಅಂದರೆ ಅಷ್ಟು ಖುಷಿ ಇತ್ತಿಲ್ಲ ಈ ಸತಿ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಸಿಗುವ ಮತ್ತೆ, ಬಾಯ್.